ಅದಕ್ಕೆ ಬೇಗ ರೆಡಿಯಾಗ್ರಿ.
ಎಲ್ಲಿಗೆ?
ಮತ್ತೆ ಆಚೆ ಹೋಗ್ಬರೋಣ, ಬೇಗ ರೆಡಿಯಾಗ್ರಿ.
ಏನು ವಿಷಯ ಹೇಳು?
ಎಗ್ ಪಪ್ಸ್ ತಿನ್ಬೇಕನ್ಸ್ತಿದೆ, ಆಚೆ ಹೋಗಿ ತಿನ್ಕೊಂಡು ಬರೋಣ, ರೆಡಿಯಾಗ್ರಿ ಅದಕ್ಕೆ.
ಅಷ್ಟೇ ತಾನೇ, ಅದಕ್ಕೇನು ಆಚೆ ಹೋಗಬೇಕು, ಬಾ ನಾನೇ ಮಾಡಿಕೊಡ್ತೀನಿ.
ಹೌದಾ, ನೀವೇ ಮಾಡಿಕೊಡ್ತೀರಾ? ಸೂಪರ್. ಅದಕ್ಕೆ ಹಾಗಾದರೆ ಏನೇನು ಬೇಕು ಅದಕ್ಕೆ ಮಾಡಲಿಕ್ಕೆ?
ಮೈದಾ ಹಿಟ್ಟು, ಎಣ್ಣೆ, ಮೊಟ್ಟೆ, ತುಪ್ಪ, ಕರ್ಬೇವು ಸೊಪ್ಪು, ಅಚ್ಕಾರದ ಪುಡಿ, ಅರಿಶಿಣ, ಧನಿಯಾ ಪುಡಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಮೆಣಸಿನ್ಕಾಯಿ, ಈರುಳ್ಳಿ.
ಹೇಗೆ ಮಾಡೋದು ಅದಕ್ಕೆ?
ಮೊದಲು ಒಂದು ಪಾತ್ರೆಗೆ ಮೈದಾ ಹಿಟ್ಟು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದೆರಡು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಆ ಮೈದಾ ಹಿಟ್ಟನ್ನು ಸ್ವಲ್ಪ ಕಲಿಸ್ಬೇಕು. ಆಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಮೈದಾ ಹಿಟ್ಟನ್ನ ಒಂದು ಹದಕ್ಕೆ ಮಿಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಇಡಬೇಕು. ಒಂದು ಬಾಣಲೆಗೆ ಎಣ್ಣೆ ಹಾಕಿ ಜೀರಿಗೆ ಹಾಕ್ಕೋಬೇಕು. ನಂತರ ಹಸಿಮೆಣ್ಸಿನ್ಕಾಯಿ ಸೇರಿಸಿ ಈರುಳ್ಳಿ ಹಾಕಿ ಜೊತೆಗೆ ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೋಬೇಕು. ಅಚ್ಕಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಅದು ಮೂರು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಕೊತ್ತಂಬರಿ ಹಾಕಿ ಐದು ನಿಮಿಷ ಬಿಟ್ಟು ಗ್ಯಾಸ್ ಆಫ್ ಮಾಡಿದ್ರೆ ಸ್ಟಫಿಂಗ್ ರೆಡಿಯಾಗಿರುತ್ತೆ. ಚಪಾತಿಗೆ ಉಂಡೆ ಮಾಡ್ಕೊಂಡಂಗೆ ಮೂರು ಉಂಡೆ ಮಾಡಿಕೊಂಡು ಮೂರು ಚಪಾತಿನ ಒತ್ತಿಟ್ಕೋಬೇಕು. ಒಂದ್ರ ಮೇಲೆ ಕಲಸಿಟ್ಕೊಂಡಿರೋ ತುಪ್ಪ ಮತ್ತು ಮೈದಾ ಮಿಶ್ರಣ ಹಾಕಿ ಅದ್ರ ಮೇಲೆ ಹಿಟ್ಟು ಹಾಕಿ ಅದ್ರ ಮೇಲೆ ಇನ್ನೊಂದು ಹಾಕ್ಕೋಬೇಕು. ಇದೇ ಥರ ಮೂರು ಲೇಯರ್ ಮಾಡಿಕೊಂಡು ಮತ್ತೆ ಅಗಲವಾಗಿ ಲಟ್ಟಿಸ್ಕೋಬೇಕು. ಅದನ್ನು ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡ್ಕೋಬೇಕು. ಅದ್ರ ಮೇಲೆ ರೆಡಿ ಮಾಡ್ಕೊಂಡಿರೋ ಸ್ಟಫಿಂಗ್ ಹಾಕಿ ಮೊಟ್ಟೆ ಹಾಕಿ ನಾಲ್ಕು ಮೂಲೆ ಫೋಲ್ಡ್ ಮಾಡ್ಕೋಬೇಕು. ಆಮೇಲೆ ಎಣ್ಣೆ ಕಾದ್ಮೇಲೆ ಅದನ್ನು ಹಾಕಿ ಕರಿದ್ರೆ ಬಿಸಿ ಬಿಸಿಯಾದ ಎಗ್ ಪಪ್ಸ್ ರೆಡಿ ಆಗುತ್ತೆ.
ವಾವ್, ಅದಕ್ಕೆ ಎಗ್ ಪಫ್ ಸೂಪರ್ ಆಗಿದೆ. ನಿಜವಾಗ್ಲೂ ಬೇಕ್ರಿಯಲ್ಲಿ ತಿನ್ನೋ ಥರನೇ ಇದೆ ಎಗ್ ಪಪ್ಸು. ಇನ್ಮೇಲೆ ನಾನು ಬೇಕ್ರಿಗೆ ಹೋಗಲ್ಲ, ನೀವೇ ಮಾಡಿಕೊಟ್ಬಿಡಿ ಅದಕ್ಕೆ ನನಗೆ. ಫ್ರೆಂಡ್ಸ್, ಇದೇ ಥರ ಮೋರ್ ವೀಡಿಯೋಸ್ಗಾಗಿ ನೋಡಿ Tasty kitchen with ಅತ್ತಿಗೆ ನಾದಿನಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you. ಲೋಕವನ್ನು ತಿಳಿದವನು ನಾಚಿಕೊಳ್ಳುವುದಿಲ್ಲ, ಅನ್ನದ ಬೆಲೆ ತಿಳಿದವನು ಅಹಂಕಾರಿಯಾಗುವುದಿಲ್ಲ.